Hi friends, Shilpa's channel Hassan ಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇವತ್ತಿನ ರೆಸಿಪಿಯನ್ನು ಶುರು ಮಾಡೋಣ ಬನ್ನಿ. ಇವತ್ತಿನ ರೆಸಿಪಿ ಟೊಮೊಟೊ ಪಲಾವ್. ಈ ರೆಸಿಪಿನ ಶುರು ಮಾಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮುಖಾಂತರ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾನು ಈ ಪಲಾವ್ನ ಮಾಡಲಿಕ್ಕೆ ಏನೆಲ್ಲ ಮಸಾಲೆನ ತೊಗೊಂಡಿದ್ದೀನಿ ಅಂತೇಳಿ ತೋರಿಸ್ತಾ ಇದ್ದೀನಿ. ನಾನು ಮೂರು ಬೆಳ್ಳುಳ್ಳಿಯನ್ನು ತೊಗೊಂಡು ಮತ್ತು ಅದಕ್ಕೆ ಒಂದು ಇಂಚಷ್ಟು ಸ್ವಲ್ಪ ಜಾಸ್ತಿ ಶುಂಠಿನ ತೊಗೊಂಡು ಹೆಚ್ಚಿ ಒಂದು ಚಿಕ್ಕ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಕಾಲು ಸ್ಪೂನ್ ಮೆಣಸು, ಒಂದು ಇಂಚಷ್ಟು ಚಕ್ಕೆ. ನಾನು ಏನು ತೋರಿಸ್ತಾ ಇದ್ದೀನಿ ಇದು ಸ್ಟಾರ್ ಹೂವು ಅಂತ ಹೇಳಿ ಅದರಲ್ಲಿ ಕಾಲು ಭಾಗ ತೊಗೊಂಡಿದ್ದೀನಿ. ಈ ರೀತಿ ಇರುತ್ತೆ, ಒಂದನ್ನು ಪೂರ್ತಿ ತೊಗೊಂಡಿಲ್ಲ, ಕಾಲು ಭಾಗ ಹಾಕ್ಕೊಂಡಿದ್ದೀನಿ. ಎರಡು ಏಲಕ್ಕಿನ ತೊಗೊಂಡಿದ್ದೀನಿ, ಒಂದು ಲವಂಗನ ಹಾಕ್ಕೊತಾ ಇದ್ದೀನಿ. ಜಾಯಿಕಾಯಿ ಅಂತ ಏನು ಕರಿತೀವಿ, ಇದನ್ನು ನಾವು ಜಾಯಿಕಾಯಿ ಅಂತೇಳಿ ಕರಿತೀವಿ. ಇದನ್ನು ನಾನು ಇಡಿಯಾಗಿ ತೊಗೊಂಡಿಲ್ಲ, ಇದರಲ್ಲಿ ಒಂದು ಕಾಲು ಭಾಗಕ್ಕೂ ಜಾಸ್ತಿ, ಅರ್ಧ ಅರ್ಧಕ್ಕೂ ಕಡಿಮೆನ ನಾನು ಸೇರಿಸ್ಕೊತಾ ಇದ್ದೀನಿ. ಇದಿಷ್ಟನ್ನು ನಾವು ನೀರಾಕಿ ರುಬ್ಬಿಟ್ಕೊಬೇಕಾಗುತ್ತೆ. ಅಷ್ಟು ಮಸಾಲೆಗೆ ನಾನು ಎರಡೂವರೆ ಲೋಟ ಅಕ್ಕಿನ ತೊಗೊಂಡಿದ್ದೀನಿ, ಅಥವಾ ಎರಡೂವರೆ ಪಾವು ಅಂತ ಕೂಡ ಹೇಳ್ಬೋದು. ಯಾವ ಲೋಟದಲ್ಲಿ ಅಕ್ಕಿ ತೊಗೊಂಡಿದ್ದೆ ಅದೇ ಲೋಟದಲ್ಲಿ ನಾನು ನೀರನ್ನು ಕೂಡ ಸೇರ್ ಸೇರಿಸ್ಕೊತಾ ಇದ್ದೀನಿ. ನೀರನ್ನು ನಾನು ಮೊದಲೇ ನಾನು ಅಕ್ಕಿನ ಶುದ್ಧ ಮಾಡಿ ಇಟ್ಕೊಂಡಿದ್ದೆ, ತೊಳೆದು ಇಟ್ಕೊಂಡಿದ್ದೀನಿ. ತೊಳೆದಿರೋ ಅಂತಹ ಅಕ್ಕಿಗೆ ನಾನು ಎರಡು ಲೋಟ ನೀರನ್ನು ಹಾಕಿ ನೆನೆಲಿಕ್ಕೆ ಇಟ್ಟೆ. ಈ ರೀತಿ ಒಂದು ಕುಕ್ಕರ್ನ ತೊಗೊಂಡು ಕುಕ್ಕರ್ಗೆ ಎಣ್ಣೆ ಹಾಕಿ ಅದು ಬಿಸಿಯಾಗಿ ಆದಮೇಲೆ ಅದಕ್ಕೆ ಸಾಸಿವೆನ ಹಾಕ್ಕೊತಾ ಇದ್ದೀನಿ. ಆ ಸಾಸಿವೆ ಸಿಡ್ದಾದ್ಮೇಲೆ ನಾನು ಅರ್ಧ ಕಟ್ಟಿಗೂ ಜಾಸ್ತಿ ಅಂದರೆ ಒಂದು ಇಡಿಯಷ್ಟು ಪುದೀನನ ಹೆಚ್ಚಿಟ್ಕೊಂಡಿದ್ದೆ. ಪುದೀನನ ಹಾಕ್ಕೊಂಡು ಅದ್ರ ಅರೋಮ ಎಲ್ಲ ನೀಟಾಗಿ ಬಿಡೋವರೆಗೂ ಅದನ್ನು ಫ್ರೈ ಮಾಡ್ಕೊಬೇಕು. ಎಣ್ಣೆ ಒಂದು ನಾಲ್ಕು ಸ್ಪೂನ್ ತೊಗೊಂಡಿದ್ದೆ, ಸಾಕಾಗಲ್ಲ, ಅದಕ್ಕೆ ನಾನು ಬೆಣ್ಣೆ ಹಾಕ್ಕೊತೀನಿ. ನೀವು ಎಣ್ಣೆನೇ ಮಾ ಎಣ್ಣೆಲೇ ನೀವು ಮಾಡೋದಾದರೆ ಜಾಸ್ತಿ ಹಾಕ್ಕೊಳ್ಳಿ, ಒಂದು ಆರು ಸ್ಪೂನ್ಗೂ ಜಾಸ್ತಿ ಬೇಕಾಗುತ್ತೆ. ಈ ರೀತಿ ಫ್ರೈ ಆಗಿ ಆದಮೇಲೆ ಪುದೀನ, ಅದಕ್ಕೆ ಸಾಂಬಾರು ಸೊಪ್ಪು ಒಂದು ಅರ್ಧ ಕಟ್ಟಿಗೂ ಜಾಸ್ತಿ ಸಾಂಬಾರು ಸೊಪ್ಪನ್ನ ನಾನು ಹೆಚ್ಚಿ ಇಟ್ಕೊಂಡಿದ್ದೆ ತೊಳೆದು, ಅದನ್ನು ಇವಾಗ ಸೇರಿಸ್ಕೊಂಡೆ. ಅದರದ್ದು ಕೂಡ ನೀಟಾಗಿ ಅರೋಮ ಬಿಡಬೇಕು. ಆ ರೀತಿ ನಾವು ಈ ರೀತಿ ಫ್ರೈ ಮಾಡಿಕೊಂಡು ಆದಮೇಲೆ ಇವಾಗ ಒಂದು ಇಂಚಷ್ಟು ಚಕ್ಕೆ, ಮೂರು ಏಲಕ್ಕಿ, ನಾಲ್ಕು ಲವಂಗ, ಒಂದು ಸ್ಟಾರ್ ಹೂವು ಇದನ್ನು ಹಾಕ್ಕೊಂಡು ಎಣ್ಣೆಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಾಲ್ಕು ಈರುಳ್ಳಿ, ಮೀಡಿಯಮ್ ಸೈಜ್ ಈರುಳ್ಳಿನ ತೊಗೊಂಡು ಚಿಕ್ಕ ಚಿಕ್ಕದಾಗಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಇವಾಗ ನಾನು ಒಗ್ಗರಣೆಗೆ ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿಯಲ್ಲಿ ಹಸಿ ವಾಸನೆ ಹೋಗೋವರೆಗೂ ನಾವು ನೀಟಾಗಿ ಫ್ರೈ ಮಾಡ್ಕೊಬೇಕಾಗುತ್ತೆ. ಈ ರೀತಿ ಸ್ವಲ್ಪ ಹೊತ್ತು ಫ್ರೈ ಆಗಿ ಆದಮೇಲೆ ಇದಕ್ಕೆ ಕಸೂರಿ ಮೇಥಿನ ಸೇರಿಸ್ಕೊತಾ ಇದ್ದೀನಿ, ಸ್ವಲ್ಪನೇ ಸ್ವಲ್ಪ. ಅದನ್ನು ನಾವು ಫ್ರೈ ಮಾಡಿಕೊಂಡು ಈ ರೀತಿ ನೀಟಾಗಿ ಗೋಲ್ಡನ್ ಕಲರ್ ಬರೋವರೆಗೂ ನಾವು ಈರುಳ್ಳಿನ ಫ್ರೈ ಮಾಡ್ಕೊಬೇಕು. ಗೋಲ್ಡನ್ ಕಲರ್ ಬಂದಾದಮೇಲೆ ಒಂದು ನಾಲ್ಕು ಟೊಮೊಟೊನ ಹೆಚ್ಚಿಟ್ಕೊಂಡಿದ್ದೆ. ನಾಲ್ಕು ಟೊಮೊಟೊನ ಹಾಕ್ಕೊಂಡು ಈ ರೀತಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಬೇಕು. ಟೊಮೊಟೊ ಸಾಫ್ಟಾಗಿ ಆದಮೇಲೆ ಅದಕ್ಕೆ ಬಟಾಣಿನ ಸೇರಿಸ್ಕೊತಾ ಇದ್ದೀನಿ. ಹಸಿ ಬಟಾಣಿ ಒಂದು ಬೌಲಷ್ಟು, ನೀವು ಇನ್ನೂ ಬೇಕಂದರೆ ಒಂದು ಎರಡು ಬೌಲಷ್ಟು ಕೂಡ ಹಾಕೊಬೋದು. ಏನು ಬಟಾಣಿ ಸಾಫ್ಟ್ ಆಗೋಂಥ ಟೈಮಲ್ಲಿ ಸಾಫ್ಟಾಗಿ ಆದಮೇಲೆ ಅದಕ್ಕೆ ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಸೇರಿಸ್ಕೊಂಡು ಆ ಮಸಾಲೆಯಲ್ಲಿ ಏನು ಹಸಿ ವಾಸನೆ ಇರುತ್ತೆ ಅದು ನೀಟಾಗಿ ಫ್ರೈ ಆಗಬೇಕು. ಅಷ್ಟು ನೀಟಾಗಿ ನಾವು ಫ್ರೈ ಮಾಡ್ಕೊಬೇಕಾಗುತ್ತೆ. ಈ ರೀತಿ ಫ್ರೈ ಮಾಡಿಕೊಂಡು ಇದಕ್ಕೆ ನಾನು ಇವಾಗ ಒಂದು ಒಂದು ಸ್ಪೂನು ಖಾರದ ಪುಡಿ, ಒಂದು ಸ್ಪೂನು ಧನಿಯಾ ಪುಡಿನ ಸೇರಿಸ್ಕೊಂಡು ಅದನ್ನು ಕೂಡ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ.
ನೀಟಾಗಿ ನಾವು ಇದನ್ನು ಫ್ರೈ ಮಾಡ್ಕೊಬೇಕು. ಇದಕ್ಕಿವಾಗ ಸ್ವಲ್ಪ ನೀರು ಸೇರಿಸ್ಕೊಬೇಕಾಗತ್ತೆ. ನಾನು ಎಕ್ಸ್ಟ್ರಾ ನೀರೇನು ಹಾಕೊತಿಲ್ಲ, ಏನು ಮೆಜರ್ಮೆಂಟ್ಗೆ ಇಟ್ಕೊಂಡಿದ್ದೆ ಅದೇ ನೀರು ಬಿಸಿಗೆ ಇಟ್ಕೊಂಡಿದ್ದೆ. ನಾನು ಎರಡೂವರೆ ಲೋಟ ಅಕ್ಕಿಗೆ ಒಟ್ಟು ನಾಲ್ಕು ಮುಕ್ಕಾಲು ಲೋಟದಷ್ಟು ನೀರನ್ನು ನಾನು ಬಳಸ್ತಾ ಇದ್ದೀನಿ. ಎರಡು ಲೋಟ ಅಕ್ಕಿ ನೆನೆ ಹಾಕೋದಕ್ಕೆ ಇನ್ನೊಂದು ಅಕ್ಕಿನ ನೆನೆ ಹಾಕೋಕ್ಕೆ ಇಟ್ಟಿದ್ನಲ್ಲ ಅಲ್ಲಿ ಸೇರಿಸ್ಕೊಂಡಿದ್ದೆ. ಇನ್ನು ಎರಡು ಮುಕ್ಕಾಲು ಲೋಟ ನೀರನ್ನು ನಾನು ಬಿಸಿಗಿಟ್ಟಿದ್ದೆ. ಅದರಲ್ಲೇ ಸ್ವಲ್ಪ ಮಸಾಲೆ ಬೇಯಲಿಕ್ಕೆ ನಾನು ಇಲ್ಲಿ ಹಾಕ್ತಾಯಿದ್ದೀನಿ. ಇಲ್ಲಿ ಮಸಾಲೆ ಬೇಯೋ ಅಷ್ಟರಲ್ಲಿ ಸ್ವಲ್ಪ ಹೊತ್ತು ಅದು ಬೇಯುತ್ತೆ. ಈ ಟೈಮ್ಗೆಲ್ಲ ನಾವು ಅಕ್ಕಿಯನ್ನು ನೀರು ಹಾಕಿ ನೆನೆ ಹಾಕಿಟ್ಟಿದ್ವಿ, ಅದ್ರ ನೀರನ್ನು ನಾನಿವಾಗ ಬಿಸಿ ಮಾಡಲಿಕ್ಕೆ ಸೋಸ್ತಾ ಇದ್ದೀನಿ. ಈ ರೀತಿ ಈ ರೀತಿ ಸೋಸಿಟ್ಟು ಇವಾಗ ನಾವು ಏನು ಮಸಾಲೆನ ಬೇಯೋಕ್ಕಿಟ್ಟಿದ್ದೋ ಅದಕ್ಕೆ ಅರಿಶಿನ ಮತ್ತು ಉಪ್ಪನ್ನು ಸೇರಿಸ್ಕೊಬೇಕಾಗತ್ತೆ. ಒಂದು ಕಾಲು ಸ್ಪೂನಷ್ಟು ಅರಿಶಿನ ನಾನು ಸೇರಿಸ್ಕೊಂಡೆ, ಕಾಲು ಸ್ಪೂನಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾವು ಹಾಕ್ಕೊಂಡು ತಿರ್ಸ್ಕೊಬೇಕಾಗತ್ತೆ. ಮಸಾಲೆನ ನಾವು ಈ ರೀತಿ ನೀಟಾಗಿ ಬೇಯಿಸ್ಕೊಬೇಕು. ಇವಾಗ ನಾವು ಏನು ಅಕ್ಕಿಲಿರೋ ನೀರನ್ನು ನಾವು ಬಸ್ದು ಅಕ್ಕಿ ಇಟ್ಟಿದ್ವಲ್ಲ, ಆ ಅಕ್ಕಿನ ಇವಾಗ ಈ ಮಸಾಲೆಗೆ ಸೇರಿಸ್ಕೊಂಡು ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ರೀತಿ ನಾವು ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಅನ್ನ ತುಂಬ ಚೆನ್ನಾಗಿ ಬರುತ್ತೆ. ಮಸಾಲೆ ಎಲ್ಲ ಮಿಕ್ಸ್ ಆಗಿ ಅಕ್ಕಿಗೆ ಅದು ಮಸಾಲೆ ಎಲ್ಲ ನೀಟಾಗಿ ಅದು ಅಕ್ಕಿ ತಗೊಳ್ಳೋದ್ರಿಂದ ತುಂಬ ಪಲಾವ್ ಟೇಸ್ಟಾಗಿ ಬರುತ್ತೆ. ಹಾಗಾಗಿ ಈ ಒಂದು ಪ್ರೊಸೀಜರ್ನ ನಾನು ಫಾಲೋ ಮಾಡ್ತೀನಿ. ತುಂಬ ಹೊತ್ತು ನಾವು ಈ ರೀತಿ ತಿರುಗಿಸ್ಬಾರ್ದು, ಜಾಸ್ತಿ ಹೊತ್ತು ಸ್ವಲ್ಪನೇ ಸ್ವಲ್ಪ ನಾವು ತಿರುಗಿಸ್ಬೇಕು. ಅಕ್ಕಿ ನೆಂದಿರೋದ್ರಿಂದ ಕಟ್ಟಾಗುತ್ತೆ, ಪಲಾವ್ ಅಷ್ಟು ಉದುರುದ್ರಾಗಿ ಬರಲ್ಲ. ಅಷ್ಟರಲ್ಲಿ ನೀರು ಕೂಡ ಇಲ್ಲಿ ಕುದ್ದಿದೆ. ಇವಾಗ ಎರಡು ನೀರನ್ನು ನಾನು ಒಟ್ಟಿಗೆ ಸೇರಿಸ್ಕೊತಾ ಇದ್ದೀನಿ. ಈ ರೀತಿ ಸೇರಿಸ್ಕೊಂಡು ಈ ಟೈಮ್ಗೆಲ್ಲ ನಾವು ಉಪ್ಪು ಸರಿ ಇದೆಯಾ ಅಂತ ಹೇಳಿ ಮತ್ತೆ ನಾವು ಚೆಕ್ ಮಾಡಿಕೊಂಡು ಕಡಿಮೆ ಇದ್ದರೆ ಉಪ್ಪನ್ನ ನಾವು ಸೇರಿಸ್ಕೊಬೇಕಾಗತ್ತೆ. ನಾವೇನು ಈ ರೀತಿ ನೀರೆಲ್ಲ ಸೇರಿಸ್ಕೊತೀವಿ, ತುಂಬ ಹೊತ್ತು ಕುದಿಲಿಕ್ಕೆ ಬಿಡಬಾರ್ದು. ಒಂದು ಕುದಿ ಬಂದ ತಕ್ಷಣವೇ ಈ ರೀತಿ ನಾನು ಬೆಣ್ಣೆನ ಹಾಕಿ ತಿರುಗಿಸಿ ತಕ್ಷಣವೇ ಲಿಡ್ಡನ್ನು ಕ್ಲೋಸ್ ಮಾಡಬೇಕಾಗುತ್ತೆ. ತುಂಬ ಹೊತ್ತು ನಾವು ತಿರುಗಿಸಿದ್ವಿ ಅಂದರೆ ನೀರಿನ ಮೆಜರ್ಮೆಂಟ್ ವ್ಯತ್ಯಾಸ ಆಗುತ್ತೆ, ನಮಗೆ ಪಲಾವು ಪರ್ಫೆಕ್ಟಾಗಿ ಬರಲ್ಲ. ಹಾಗಾಗಿ ನಾನಿವಾಗ ಲಿಡ್ಡನ್ನು ಕ್ಲೋಸ್ ಮಾಡ್ತಾಯಿದ್ದೀನಿ. ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ವಿಷಲ್ನ ನಾವು ಬರೋವರೆಗೂ ಬಿಡಬೇಕಾಗುತ್ತೆ. ಒಂದು ವಿಷಲ್ ಕಂಪ್ಲೀಟಾಗಿ ಬಂದು ಆದಮೇಲೆ ನಾವು ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ಅದರ ಹಬೆ ಎಲ್ಲ ಹೋಗಿ ಆದಮೇಲೆ ನಾನು ಓಪನ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಆಗಿದೆ ಪಲಾವು. ನೋಡ್ತಾ ಇರ್ಬೋದು ನಾವು ನೀವು ಎಷ್ಟು ಉದ್ರುದ್ರಾಗಿ ಬಂದಿದೆ ಅಂತ ಹೇಳಿ. ತುಂಬ ಚೆನ್ನಾಗಾಗಿತ್ತು ಪಲಾವು. ನೀವು ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗಿತ್ತು ಅಂತೇಳಿ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಈ ಪಲಾವ್ಗೆ ಅಂದರೆ ಟೊಮೊಟೊ ಪಲಾವ್ಗೆ ರಾಯ್ತ ಅಥವಾ ಚಟ್ನಿ ಜೊತೆ ನಾವು ಸರ್ವ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಆದರೆ ಪರ್ಫೆಕ್ಟ್ ಕಾಂಬಿನೇಷನ್ ಅಂತ ಅಂದರೆ ಚಟ್ನಿ ತುಂಬ ಚೆನ್ನಾಗಾಗಿ ಆಗುತ್ತೆ. ಹಾಗಾಗಿ ನಾನು ಚಟ್ನಿನೇ ಮಾಡಿದ್ದೆ. ನೀವು ಟ್ರೈ ಮಾಡಿ ಹೇಗಿತ್ತು ಅಂಥೇಳಿ ಕಮೆಂಟ್ಸಲ್ಲಿ ತಿಳಿಸಿ. ಈ ರೆಸಿಪಿ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you friends.